ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಮುಧೋಳ ನಗರದ ಆರ್ಎಂಜಿ ಕಾಲೇಜ್ ಆವರಣದಲ್ಲಿ 40+ ಗೆಳೆಯರ ಬಳಗ ವತಿಯಿಂದ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಮುಖ್ಯ ಯೋಗ ಗುರು ಫಕ್ಕೀರಪ್ಪ ಹಿರೇಲಿಂಗನವರ್, ಕಲ್ಮೇಶ್ ಗೋಸಾರ್, ಹನುಮಂತ್ ಸುಕಾಲಿ, ಶೇಖರ್ ಬುರುಡ್, ಪ್ರಕಾಶ್ ಲಿಂಬಿಕಾಯಿ, ಕುಮಾರ್ ಹುಲ್ಕುಂದ್, ಬಸು ಗೋಸಾರ್, ನವೀನ್ ಬೋಳಾರ್, ಸಂತೋಷ್ ಘೋರ್ಪಡೆ ಹಾಗೂ ಎಲ್ಲರ ಸಹಯೋಗದಲ್ಲಿ ವಿಶ್ವ ಯೋಗದ ದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರಲಾಯಿತು.
ಉಷ್ಣೇನ.
ಆದಿತ್ಯಾಯ ನಮಃ.
1, 2, 3, ವಿಶ್ರಾಂತಿ.
ವಿಶೇಷವಾದ ದಿನ ಈ ಜೂನ್ 21ನ್ನು ಯೋಗಾಚರಣೆ ದಿನ ಎಂದು ಆಚರಣೆ ಮಾಡುತ್ತೇವೆ. ಇದನ್ನು ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಆಚರಣೆಗೆ ತಂದರು. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಆಯುಷ್ಯ ಗಟ್ಟಿಮುಟ್ಟಾಗಬೇಕಾದ್ರೆ ಆರೋಗ್ಯ ಮುಖ್ಯ ಇರ್ತದೆ. ಅದೇ ಕಾರಣಕ್ಕಾಗಿ ಯಾವುದೇ ಚಿಕಿತ್ಸೆ ಇಲ್ಲದೆ ಮನುಷ್ಯ ಆರಾಮದಾಯಕವಾಗಿ ಬದುಕಬೇಕಾದ್ರೆ ಯೋಗಾಭ್ಯಾಸವನ್ನು ಕಲಿಬೇಕು. ಇದು ಪ್ರತಿಯೊಬ್ಬರೂ ಮಾಡುವಂಥ ಕೆಲಸ. ಈ ಯೋಗಾಚರಣೆಯನ್ನು ಸಂಭ್ರಮದಿಂದ ಎಲ್ಲರೂ ಇಡೀ ದೇಶ ವಿಶ್ವವ್ಯಾಪಿ ಆಚರಣೆ ಮಾಡುತ್ತಾರೆ. ಇದು ಎಲ್ಲರಿಗೂ ಅತಿ ಮುಖ್ಯವಾದಂಥ ಕಾರ್ಯವಾಗಿದೆ. ಅದಕ್ಕಾಗಿ ತಾವೆಲ್ಲರೂ ಪ್ರತಿದಿನ ಇವತ್ತೊಂದನೇ ಯೋಗಾಚರಣೆ ಮಾಡಲಾರದೆ ಪ್ರತಿದಿನವೂ ಇದನ್ನು ಯೋಗಾಚರಣೆ ಆಚರಣೆಯಲ್ಲಿ ಪಾಲ್ಗೊಂಡು ತಾವು ಮುಂದಿನ ಯೋಗಾಚರಣೆ ಬರುವವರೆಗೂ ಪ್ರತಿನಿತ್ಯ ಮಾಡಬೇಕಂತಂದು ತಮ್ಮಲ್ಲೆಲ್ಲರೂ ವಿನಂತಿ ಮಾಡಿಕೊಂಡು ಈ ಯೋಗ ದಿನದ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಯೋಗ ದಿನಾಚರಣೆಯ ಶುಭಾಶಯಗಳು. ಯೋಗ ದಿನಾಚರಣೆ ಜೂನ್ 21ನೇ ತಾರೀಕು ಈ ದೇಶಾದ್ಯಂತ ಯೋಗ ದಿನಾಚರಣೆ ಎಲ್ಲರೂ ಹಮ್ಮಿಕೊಂಡಿದ್ದಾರೆ. ನಾವು ಅದೇ ರೀತಿ ಅನುಸರಿಸ್ಕೊಂಡ ಯೋಗ ದಿನಾಚರಣೆ ದಿನನಿತ್ಯ ಮಾಡಬೇಕು. ಹಾಗೂ ಯೋಗ ಏನಪ್ಪ ಅಂದ್ರೆ ಎಲ್ಲ ಸಂಪತ್ತಿಗಿಂತ ದೊಡ್ಡ ಸಂಪತ್ತು ಯಾವ್ದಪ್ಪ ಅಂದ್ರೆ ಶರೀರ ಸಂಪತ್ತು. ಎಲ್ಲ ಸಂಪತ್ತು ನಾಶವಾಗತೈತಿ, ಶರೀರ ಸಂಪತ್ತು ಒಂದೇ ಉಳಿತೈತಿ. ಅದೇ ಕಾರಣ ಶರೀರ ಗಟ್ಟಿಯಾಗಿರ್ಬೇಕಂದ್ರೆ ಯೋಗ ದಿನನಿತ್ಯ ಮಾಡಬೇಕು. ನಮ್ಮ ಹಿರಿಯರು ಹೇಳ್ತಿರ್ತಾರೆ, ಅವ್ರಿಗೂ ಸ್ವಲ್ಪ ಬೆಲೆ ಕೊಟ್ಟು ನಾವು ಇವೆಲ್ಲ ಕರೆಕ್ಟಾಗಿ ಮಾಡ್ಬೇಕಂತ ಹೇಳಿ ಈ ಮೂಲಕ ಹೇಳಿ ನಾನು ಎರಡು ಮಾತು.
ಯೋಗ ದಿನದ ಎಲ್ಲರಿಗೂ ಶುಭಾಶಯಗಳು. ಯೋಗ ಭಾಳ ಅತಿ ಅವಶ್ಯವಾದ ಮನುಷ್ಯನಿಗೆ. ಯೋಗ ಅಂದರೆ ಮನೆಯಲ್ಲಿ ಒಬ್ಬ ಯೋಗ ಮಾಸ್ಟರ್ ಇದ್ದರೆ ಒಬ್ಬ ಡಾಕ್ಟರ್ ಇದ್ದಂಗೆ. ಎಲ್ಲರಿಗೆ ನೋಡಿ ಯೋಗ ಕಲಿಬೇಕಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಹಾರ್ದಿಕ ಶುಭಾಶಯಗಳು. ನಿತ್ಯ ಸರಿಯಾಗಿ 7 ಗಂಟೆಗೆ ಕಾರ್ಯಕ್ರಮಕ್ಕೆ ಬಂದು ಯೋಗಾಸನ ಮಾಡ್ಬೇಕಂತ. ಹ್ಯಾಪಿ ಯೋಗ ಡೇ.
ವಿಶೇಷವಾದ ದಿನ ಈ ಜೂನ್ 21ನ್ನು ಯೋಗಾಚರಣೆ ದಿನ ಎಂದು ಆಚರಣೆ ಮಾಡುತ್ತೇವೆ. ಇದನ್ನು ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಆಚರಣೆಗೆ ತಂದರು. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಆಯುಷ್ಯ ಗಟ್ಟಿಮುಟ್ಟಾಗಬೇಕಾದ್ರೆ ಆರೋಗ್ಯ ಮುಖ್ಯ ಇರ್ತದೆ. ಅದೇ ಕಾರಣಕ್ಕಾಗಿ ಯಾವುದೇ ಚಿಕಿತ್ಸೆ ಇಲ್ಲದೆ ಮನುಷ್ಯ ಆರಾಮದಾಯಕವಾಗಿ ಬದುಕಬೇಕಾದ್ರೆ ಯೋಗಾಭ್ಯಾಸವನ್ನು ಕಲಿಬೇಕು. ಇದು ಪ್ರತಿಯೊಬ್ಬರೂ ಮಾಡುವಂಥ ಕೆಲಸ. ಈ ಯೋಗಾಚರಣೆಯನ್ನು ಸಂಭ್ರಮದಿಂದ ಎಲ್ಲರೂ ಇಡೀ ದೇಶ ವಿಶ್ವವ್ಯಾಪಿ ಆಚರಣೆ ಮಾಡುತ್ತಾರೆ. ಇದು ಎಲ್ಲರಿಗೂ ಅತಿ ಮುಖ್ಯವಾದಂಥ ಕಾರ್ಯವಾಗಿದೆ. ಅದಕ್ಕಾಗಿ ತಾವೆಲ್ಲರೂ ಪ್ರತಿದಿನ ಇವತ್ತೊಂದನೇ ಯೋಗಾಚರಣೆ ಮಾಡಲಾರದೆ ಪ್ರತಿದಿನ ಇದನ್ನು ಯೋಗಾಚರಣೆ ಆಚರಣೆಯಲ್ಲಿ ಪಾಲ್ಗೊಂಡು ತಾವು ಮುಂದಿನ ಯೋಗಾಚರಣೆ ಬರುವವರೆಗೂ ಪ್ರತಿನಿತ್ಯ ಮಾಡಬೇಕಂತಂದು ತಮ್ಮಲ್ಲೆಲ್ಲರೂ ವಿನಂತಿ ಮಾಡಿಕೊಂಡು ಈ ಯೋಗ ದಿನದ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಯೋಗ ದಿನಾಚರಣೆಯ ಶುಭಾಶಯಗಳು. ಯೋಗ ದಿನಾಚರಣೆ ಜೂನ್ 21ನೇ ತಾರೀಕು ಈ ದೇಶಾದ್ಯಂತ ಯೋಗ ದಿನಾಚರಣೆ ಎಲ್ಲರೂ ಹಮ್ಮಿಕೊಂಡಿದ್ದಾರೆ. ನಾವು ಅದೇ ರೀತಿ ಅನುಸರಿಸ್ಕೊಂಡು ಯೋಗ ದಿನಾಚರಣೆ ದಿನನಿತ್ಯ ಮಾಡಬೇಕು. ಹಾಗೂ ಯೋಗ ಏನಪ್ಪ ಅಂದ್ರೆ ಎಲ್ಲ ಸಂಪತ್ತಿಗಿಂತ ದೊಡ್ಡ ಸಂಪತ್ತು ಯಾವ್ದಪ್ಪ ಅಂದ್ರೆ ಶರೀರ ಸಂಪತ್ತು. ಎಲ್ಲ ಸಂಪತ್ತು ನಾಶವಾಗತೈತಿ, ಶರೀರ ಸಂಪತ್ತು ಒಂದೇ ಉಳಿತೈತಿ. ಅದೇ ಕಾರಣ ಶರೀರ ಗಟ್ಟಿಯಾಗಿರ್ಬೇಕಂದ್ರೆ ಯೋಗ ದಿನನಿತ್ಯ ಮಾಡಬೇಕು. ನಮ್ಮ ಹಿರಿಯರು ಹೇಳ್ತಿರ್ತಾರೆ, ಅವ್ರಿಗೂ ಸ್ವಲ್ಪ ಬೆಲೆ ಕೊಟ್ಟು ನಾವು ಇವೆಲ್ಲ ಕರೆಕ್ಟಾಗಿ ಮಾಡ್ಬೇಕಂತ ಹೇಳಿ ಈ ಮೂಲಕ ಹೇಳಿ ನಾನು ಎರಡು ಮಾತು.
ಯೋಗ ದಿನದ ಎಲ್ಲರಿಗೂ ಶುಭಾಶಯಗಳು. ಯೋಗ ಭಾಳ ಅತಿ ಅವಶ್ಯವಾದ ಮನುಷ್ಯನಿಗೆ. ಯೋಗ ಅಂದರೆ ಮನೆಯಲ್ಲಿ ಒಬ್ಬ ಯೋಗ ಮಾಸ್ಟರ್ ಇದ್ದರೆ ಒಬ್ಬ ಡಾಕ್ಟರ್ ಇದ್ದಂಗೆ. ಎಲ್ಲರಿಗೆ ನೋಡಿ ಯೋಗ ಕಲಿಬೇಕಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಹಾರ್ದಿಕ ಶುಭಾಶಯಗಳು. ನಿತ್ಯ ಸರಿಯಾಗಿ 7 ಗಂಟೆಗೆ ಕಾರ್ಯಕ್ರಮಕ್ಕೆ ಬಂದು ಯೋಗಾಸನ ಮಾಡ್ಬೇಕಂತ. ಹ್ಯಾಪಿ ಯೋಗ ಡೇ.